ಸ್ನೇಹಿತರೆ ನಮಸ್ಕಾರ. ಪ್ರತಿ ಸಾರಿ ಹೊಸ ವರ್ಷ ಇನ್ನೇನು ನಮ್ಮ ಬದುಕಿನಲ್ಲಿ ಕಾಲಿಡ್ತಾ ಇದೆ ಅನ್ನುವಂಥ ಘಟ್ಟದಲ್ಲಿ ನಿಂತು ಯೋಚನೆ ಮಾಡುವಾಗ, ಅಂದರೆ ಡಿಸೆಂಬರ್ ಕೊನೆಯ ವಾರದಲ್ಲಿ ನಿಂತು ಯೋಚನೆ ಮಾಡುವಾಗ, ನಾವೆಲ್ಲರೂ ಬರ್ತಾ ಇರ್ತಕ್ಕಂಥ ಹೊಸ ವರ್ಷವನ್ನು ಹೊಸ ಕನಸುಗಳ ಜೊತೆ, ಹೊಸ ಭರವಸೆಗಳ ಜೊತೆ ಬರಮಾಡಿಕೊಳ್ಳಿಕ್ಕೆ ಮಾನಸಿಕವಾಗಿ ತಯಾರಾಗ್ತಾ ಇರ್ತೀವಿ. ಬರೋ ಹೊಸ ವರ್ಷಕ್ಕೋಸ್ಕರನೇ ಹೊಸ ಹೊಸ ರೆಸೊಲ್ಯೂಷನ್ಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಬರೋ ವರ್ಷದಲ್ಲಿ ನಾವು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಜಾಗಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು ಅನ್ನೋದ್ರಿಂದ ಹಿಡಿದು, ಓದದೇ ಇರತಕ್ಕಂಥ ಪುಸ್ತಕಗಳನ್ನ ಹೊಸ ವರ್ಷದಲ್ಲಾದರೂ ಓದಿ ಮುಗಿಸ್ಬೇಕು ಅಂತ ಅಂದ್ಕೊಳ್ಳೋದ್ರಿಂದ ಹಿಡಿದು, ಕಲಿಬೇಕು ಅಂತಿದ್ದ ಹಾಡುಗಳನ್ನ ಈ ಹೊಸ ವರ್ಷದಲ್ಲಾದರೂ ಕಲಿತು ಹಾಡಬೇಕು, ಹಾಡಿ ಖುಷಿ ಪಡಬೇಕು, ಖುಷಿ ಪಡಿಸ್ಬೇಕು ಅನ್ನೋದ್ರಿಂದ ಹಿಡಿದು ದೊಡ್ಡ ದೊಡ್ಡ ಸಾಧನೆಗಳ ಬಗ್ಗೆ ಕೂಡ ಬರ್ತಾ ಇರ್ತಕ್ಕಂಥ ಹೊಸ ವರ್ಷದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಇಂಥ ಒಂದು ಸಮಯದಲ್ಲಿ, ಅಂದರೆ ಹೊಸ ವರ್ಷ ಇನ್ನೇನು ಬರ್ತಾ ಇದೆ ಅನ್ನುವಂಥ ಒಂದು ಸಮಯದಲ್ಲಿ, ಇದಕ್ಕೆ ಅತ್ಯಂತ ಪೂರಕವಾಗಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನನೂ ಬರ್ತಾ ಇರ್ತಕ್ಕಂಥದ್ದು ಅತ್ಯಂತ ಮಹತ್ವದ ವಿಷಯ. ಹೌದು, ಡಿಸೆಂಬರ್ 29ನೇ ತಾರೀಕು ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನ. ವಿಶ್ವಮಾನವ ಸಂದೇಶವನ್ನು ಕೊಟ್ಟಂಥ ಕುವೆಂಪುರವರ ಜನ್ಮದಿನ ಡಿಸೆಂಬರ್ 29ನೇ ತಾರೀಕು. ಇನ್ನೇನು ಹೊಸ ವರ್ಷ ಬರ್ತಾ ಇದೆ ಅನ್ನುವಂಥ ಸಮಯದಲ್ಲಿ ಪ್ರತಿ ವರ್ಷ ಕುವೆಂಪುರವರ ಜನ್ಮದಿನವೂ ಬರ್ತಕ್ಕಂಥದ್ದು ಯಾಕೆ ಅತ್ಯಂತ ಮಹತ್ವದ್ದು ಅಂತಂದರೆ, ನಮಗೆಲ್ಲ ಗೊತ್ತಿದೆ, ನಾವು ಬದುಕಿನಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು. ಹಣ ಸಂಪಾದಿಸಿ ಅತ್ಯಂತ ಶ್ರೀಮಂತರು ಅನ್ನಿಸ್ಕೋಬೋದು, ಅಧಿಕಾರ ಪಡಿಬಹುದು, ತುಂಬ ಫೇಮಸ್ ಆಗಬಹುದು. ಈ ರೀತಿ ಎಷ್ಟೇ ದೊಡ್ಡದಾದ ವಿಷಯವನ್ನು ನಾವು ಬದುಕಿನಲ್ಲಿ ಸಾಧಿಸಿದ್ರೂ ಕೂಡ ನಾವು ಒಳ್ಳೆಯ ಮನುಷ್ಯರಾಗಲಿಲ್ಲ, ಒಳ್ಳೆಯ ಸ್ನೇಹಿತರಾಗಲಿಲ್ಲ, ಒಳ್ಳೆಯ ಪ್ರೇಮಿಗಳಾಗಲಿಲ್ಲ ಅಂತಂದರೆ ನಮ್ಮ ಎಂಥ ಸಾಧನೆಗೂ ಯಾವುದೇ ಬೆಲೆಯೂ ಇರೋದಿಲ್ಲ. ಕಡೆಗೆ ನಮ್ಮೊಳಗಡೆ ಕೂಡ ನಾವು ನೆಮ್ಮದಿಯಾಗಿ ಇರಲಿಕ್ಕಾಗಲ್ಲ. ಇದನ್ನು ನೀವು ನೋಡಿರ್ತೀರ ಹಲವಾರು ಕಡೆ. ಎಷ್ಟೋ ಶ್ರೀಮಂತರಿರ್ತಾರೆ, ಏನೇನೋ ಅಧಿಕಾರ ಅನುಭವಿಸಿರ್ತಾರೆ, ಆದರೂ ಮನಸ್ಸೊಳಗಡೆ ನೆಮ್ಮದಿ ಇಲ್ಲದೆ ಪರದಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಅವರು ಏನೇ ಸಾಧಿಸಿದ್ರೂ ಕೂಡ ಅಂಥವರು ಒಳಗಡೆ ಮನುಷ್ಯರಾಗಿರಲ್ಲ, ಒಳಗಡೆ ಒಳ್ಳೆಯ ಪ್ರೇಮಿಗಳಾಗಿರಲ್ಲ, ಒಳಗಡೆ ಒಳ್ಳೆಯ ಗೆಳೆಯರಾಗಿರಲ್ಲ. ನಾವು ನಮ್ಮ ಬದುಕಿನಲ್ಲಿ ನಿಜವಾಗ್ಲೂ ಒಳ್ಳೆ ಮನುಷ್ಯರಾಗಿರಬೇಕು ಅಂತಂದರೆ ನಮ್ಮ ಯೋಚನೆಗಳು ಹೇಗಿರಬೇಕು, ನಮ್ಮ ಬದುಕು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕುವೆಂಪುರವರು ತಮ್ಮ ಹಲವಾರು ಬರಹಗಳಲ್ಲಿ, ಪದ್ಯಗಳಲ್ಲಿ, ನಾಟಕಗಳಲ್ಲಿ, ಕಾದಂಬರಿಗಳಲ್ಲಿ ಹೇಳ್ತಾ ಬಂದಿದ್ದಾರೆ. ಅದರಲ್ಲೂ ಅವರ ಬರಹ, ಭಾಷಣಗಳು ಮತ್ತು ಪದ್ಯಗಳಲ್ಲಂತೂ ನೇರವಾಗಿಯೇ ನಾವು ಮನುಷ್ಯರಾಗಬೇಕು, ಮತ್ತು ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕತೆ ಪಡ್ಕೋಬೇಕು ಅಂದರೆ ಹೇಗಿರಬೇಕು ಅನ್ನೋದನ್ನು ನೇರವಾಗಿ ಹೇಳಿದ್ದಾರೆ ಅವರ ಪದ್ಯಗಳಲ್ಲಿ ಮತ್ತು ಅವರ ಬರಹ ಭಾಷಣಗಳಲ್ಲಿ. ನಾವು ಕುವೆಂಪುರವರು ಏನು ಹೇಳಿದ್ದಾರೆ ಬದುಕಿನ ಬಗ್ಗೆ, ಮನುಷ್ಯರಾಗಿರೋದ್ರ ಬಗ್ಗೆ, ಜಾತಿಯ ಬಗ್ಗೆ, ಭಾಷೆಯ ಬಗ್ಗೆ, ಇದನ್ನು ನಾವು ಅಳವಡಿಸ್ಕೊಂಡಾಗ ನಾವು ಮನುಷ್ಯರಾಗೋ ಕಡೆಗೆ ಹೆಜ್ಜೆ ಇಡ್ತಾ ಹೋಗ್ತೀವಿ. ಈ ಕಾರಣಕ್ಕೇ ಕುವೆಂಪುರವರ ಸಾಲುಗಳು ನಮ್ಮನ್ನು ಸದಾ ಎಚ್ಚರದಲ್ಲಿ ಇಟ್ಟಿರ್ತಕ್ಕಂಥ ಸಾಲುಗಳು. ನಾವು ಕುವೆಂಪು ಫೋಟೋ ಹಾಕ್ಕೊಳ್ಳೋದಷ್ಟೇ ಅಲ್ಲ, ಅಥವಾ ಕುವೆಂಪು ನಮ್ಮವರು ಅಂತ ಹೇಳ್ಕೊಳ್ಳೋದಷ್ಟೇ ಅಲ್ಲ, ನಾವು ಕುವೆಂಪು ಅವ್ರನ್ನ ನಿಜವಾಗ್ಲೂ ಗೌರವಿಸ್ತೀವಿ ಅನ್ನೋದಾದರೆ, ನಮ್ಮೊಳಗಡೆ ನಾವು ಮನುಷ್ಯರಾಗಬೇಕು ಅನ್ನೋ ತುಡಿತ ನಮ್ಮೊಳಗಡೆ ಇದೆ ಅನ್ನೋದಾದರೆ, ಕುವೆಂಪುರವರು ಏನು ಹೇಳಿದಾರೋ ಮನುಷ್ಯತ್ವದ ಬಗ್ಗೆ, ಜಾತಿಯ ಬಗ್ಗೆ, ಭಾಷೆಯ ಬಗ್ಗೆ, ಈ ರೀತಿ ಹಲವಾರು ವಿಷಯಗಳ ಬಗ್ಗೆ ಕುವೆಂಪು ಏನು ಹೇಳಿದಾರೋ ಅದನ್ನು ನಾವು ಬದುಕಿನಲ್ಲೂ ಕೂಡ ಅಳವಡಿಸ್ಕೊಳ್ಬೇಕು. ಈ ಕುವೆಂಪು ಅವರ ಸಾಲುಗಳೇನಿದೆ, ಈ ಕುವೆಂಪು ಅವರ ಸಾಲುಗಳು ನಮ್ಮನ್ನು ಹೊಸ ವರ್ಷದ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಪ್ರತಿ ಕ್ಷಣದಲ್ಲೂ ಎಚ್ಚರದಲ್ಲಿಟ್ಟಿರ್ತಕ್ಕಂಥ, ನಮ್ಮೊಳಗಡೆ ಸದಾ ಉತ್ಸಾಹ ಹುಟ್ಟಿಸಬಲ್ಲಂಥ ಸಾಲುಗಳು. ಇಂಥ ಕುವೆಂಪುರವರ ಕೆಲವು ಸಾಲುಗಳನ್ನು ಇಲ್ಲಿ ಹಂಚಿಕೊಳ್ಳೋಣ. ಸದಾ ಆ ಸಾಲುಗಳು ನಮ್ಮನ್ನು ಎಚ್ಚರದಲ್ಲಿ ಇಟ್ಟಿರುವಂತೆ ನಮ್ಮೊಳಗೆ ಕುವೆಂಪುರವರ ಸಾಲುಗಳನ್ನು, ಕುವೆಂಪುರವರ ಚಿಂತನೆಯನ್ನು ಕಾಪಾಡಿಕೊಳ್ಳೋಣ. ಮೊದಲನೇದಾಗಿ ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷ ಬರ್ತಾ ಇರ್ತಕ್ಕಂಥ ಸಂದರ್ಭಕ್ಕೆ ಅನುಗುಣವಾಗಿ ಕುವೆಂಪು ಬರೆದಿರ್ತಕ್ಕಂಥ ಸಾಲುಗಳಿಂದನೇ ಶುರು ಮಾಡೋಣ. ಕುವೆಂಪು ಏನು ಹೇಳ್ತಾರೆ ನೋಡಿ. ನಾವು ಕಳೆದ ಸಮಯದಲ್ಲಿ, ಕಳೆದೋಗಿರ್ತಕ್ಕಂಥ ಸಮಯದಲ್ಲಿ ತಪ್ಪು ಮಾಡಿರಬಹುದು, ಸರಿ ಮಾಡಿರ್ಬೋದು, ಏನೇನೇ ಮಾಡಿರ್ಬೋದು. ಆದರೆ ನಾವು ಹೊಸ ವರ್ಷಕ್ಕೆ ಕಾಲಿಡುವಾಗ, ಮುಂದಿನ ದಿನಕ್ಕೆ ಕಾಲಿಡುವಾಗ ನಾವು ಹೇಗೆ ಯೋಚನೆ ಮಾಡಬೇಕು, ಹೊಸ ಆಶಾಭಾವನೆಯೊಂದಿಗೆ ಹೇಗೆ ಮುಂದುವರಿಬೇಕು ಅನ್ನೋದನ್ನು ಕುವೆಂಪು ಹೇಗೆ ಹೇಳ್ತಾರೆ ನೋಡಿ. ಅವ್ರು ಹೇಳ್ತಾರೆ, ಗತ ವರ್ಷದ ಮೃತ ಪಾಪವ ಸುಡು ತೊರೆ, ಅಪಜಯ ಅವಮಾನಗಳನ್ನು ಬಿಡು ಮರೆ, ಕಳಚಲಿ ಬೀಳಲಿ ಬಾಳಿನ ಹಳೆ ಪೊರೆ, ನವವತ್ಸರವನ್ನು ಕೂಗಿ ಕರೆ. ಸಂಶಯ ದ್ವೇಷ ಸೂಯೆಯ ದಬ್ಬು, ಸುಖ ಶ್ರದ್ಧಾ ಧೈರ್ಯಗಳನ್ನು ತಬ್ಬು, ಊರಿಯಲ್ಲಿ ಸತ್ಯದ ಊದಿನ ಕಡ್ಡಿ, ಚಿರ ಸೌಂದರ್ಯದ ಹಾಲ್ಮಟ್ಟಿ. ನೋಡಿ, ಸಂಶಯ ದ್ವೇಷ ಅಸೂಯೆಯನ್ನು ದೂರ ತಳ್ಳು, ಶ್ರದ್ಧೆ ಧೈರ್ಯ ನಮ್ಮೊಳಗಡೆ ತುಂಬಿರಲಿ, ಮತ್ತು ಯಾವಾಗಲೂ ಸತ್ಯದ ಕಡೆಗೆ ನಾವು ನಮ್ಮ ಪಯಣ ಸಾಗಲಿ, ಅದೇ ನಿಜವಾದ ಚಿರವಾದ ಸೌಂದರ್ಯ ಅಂತ ಕುವೆಂಪು ಹೇಳ್ತಾರೆ. ಊರಿಯಲ್ಲಿ ಊದಿನ ಸತ್ಯದ ಕಡ್ಡಿ, ಚಿರ ಸೌಂದರ್ಯದ ಹಾಲ್ಮಡ್ಡಿ ಅಂತ. ಇನ್ನೂ ಮುಂದುವರೆದು ಹೊಸ ವರ್ಷವನ್ನು ಎದುರುಗೊಳ್ಳುವ ಬಗೆಯನ್ನು ಮತ್ತೆ ಹೇಳ್ತಾ ಹೋಗ್ತಾರೆ. ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ, ನಮ್ಮೆದೆಯಲ್ಲಿದೆ ಸುಖನಿಧಿ ಎಂದು ಹೊಸ ಹೂಣಿಕೆಯನ್ನು ತೊಡಗಿಂದು. ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳ ನೊಟ್ಟಿಗೆ ಕುಟ್ಟು, ಜೀವನವೆಲ್ಲ ಬೇವು ಬೆಲ್ಲ ಎರಡೂ ಸವಿವನೆ ಕಲಿಮಲ್ಲ.
ನೋಡಿ, ಕುವೆಂಪು ಅವರು ಕಷ್ಟ ಸುಖ ಎರಡನ್ನು ಬ್ಯಾಲೆನ್ಸ್ಡಾಗಿ ನೋಡಬೇಕು ಅಂತ ಹೇಗೆ ಹೇಳಿದ್ದಾರೆ ಪದ್ಯದ ಮೂಲಕ. ಇನ್ನು ನಾವು ಯಾವತ್ತಿಗೂ ಕೂಡ ಪ್ರಯತ್ನ ಪಡ್ತಾನೆ ಇರಬೇಕು, ಸೋಲಿಗೆ ಹೆದರಬಾರ್ದು ಅನ್ನೋದಕ್ಕೆ ಹೇಳ್ತಾ ಹೋಗ್ತಾರೆ. 100 ಸಾರಿ ಸೋತಿದ್ದರೇನಂತೆ, 101 ಸಾರಿ ಬಿದ್ದಿದ್ದರೇನಂತೆ, ಸೋಲು ಗೆಲುವಿಗೆ ಮೆಟ್ಟಿಲು, ಬಿದ್ದರಲ್ಲವೇ ಮರಳಿ ಹೇಳುವುದು, ಬೀಳದಿದ್ದವನು ಎಂದೂ ಮೇಲೆದ್ದವನಲ್ಲ, ಸಮರವೇ ಜೀವನದ ತಿರುಳು, ಹೋರಾಟವೇ ಜೀವನದ ಚಿಹ್ನೆ, ಆದರ್ಶ ಪ್ರಾಪ್ತಿಯೇ ಜೀವನ ಪರಿಸಮಾಪ್ತಿ, ಮಣ್ಣಿನಲ್ಲಿ ಬಿದ್ದು ಹೊರಳಿ ಬದುಕುವುದಕ್ಕಿಂತಲೂ ಬಾನಿನಲ್ಲಿ ತೇಲಿ ಹಾರಿ ಸಾಯುವುದೇ ಮೇಲು. ಹೀಗೆ ಹೇಳ್ತಾರೆ ಕುವೆಂಪು. ಪ್ರಯತ್ನ ಪಡ್ತಾ ಸಾಯೋದ ಮೇಲೂ ಪ್ರಯತ್ನ ಪಡದೆ ಇರೋದಕ್ಕಿಂತಲೂ ಅನ್ನೋ ಮಾತುಗಳನ್ನ ಕುವೆಂಪು ಹೇಳ್ತಾ ಹೋಗ್ತಾರೆ. ಮತ್ತು ಯುವಕ ಯುವತಿಯರು ಹೇಗೆ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ಹೋಗುತ್ತಿದೆ ಹಳೆ ಕಾಲ, ಹೊಸ ಕಾಲ ಬರುತ್ತಲಿದೆ, ಬರುತ್ತಲಿದೆ ಹೊಸ ದೃಷ್ಟಿ ಹೊಸ ಬಯಕೆಗಳಲ್ಲಿ. ಹೋಗುತ್ತಿದೆ ಹಳೆ ಬಾಳು, ಹೊಸ ಬಾಳು ಬರುತ್ತಲಿದೆ, ಬರುತ್ತಲಿದೆ ಕುದಿಗೊಂಡು ತರುಣರೆದೆಗಳಲ್ಲಿ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಕೇಳಿ. ಉದುರುತ್ತಿವೆ ಮುದಿ ಕಡ್ಡಿ ತರಗು ಹಣ್ಣೆಲೆಗಳೆಲ್ಲ, ನಲಿಯುತ್ತಿವೆ ನಳ ನಳಿಸಿ ಹೊಸ ಚಿಗುರು ಮೂಡಿ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ನೋಡಿ. ಮತ್ತೆ ಹಾಗೆ ಮುಂದುವರೆದು ಹೇಳ್ತಾ ಹೋಗ್ತಾರೆ. ಇದೇ ತರುಣ ತರುಣಿಯರಿಗೆ ಮತ್ತೆ ಹೇಳ್ತಾರೆ, ಅವತ್ತು ಹೇಳಿದ್ದು ಇವತ್ತಿಗೂ ನಾಳೆಗೂ ಕೂಡ ಅಪ್ಲೈ ಆಗ್ತದೆ. ಹಳೆ ಮತದ ಕೊಳೆಯೆಲ್ಲ ಹೊಸ ಮತಿಯ ಹೊಳೆಯಲ್ಲಿ ಕೊಚ್ಚಿ ಹೋಗಲಿ, ಬರಲಿ ವಿಜ್ಞಾನ ಬುದ್ಧಿ. ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಬಾಳಿ. ಹೊಸ ಬಾಳಗೀತೆಯನ್ನು ದಿಕ್ಕು ದೆಸೆ ಬಿರಿವಂತೆ ಕೊರಳೆತ್ತಿ ಕೈಯೆತ್ತಿ ದನಿಯೆತ್ತಿ ಹಾಡಿ. ಸೇರಿ ನಡೆದರೆ ನಿಮ್ಮ ತಡೆಯುವವರಾರಿಲ್ಲ, ಜಗವೇ ಹಿಂಜರಿಯುವುದು ನಿಡುದಾರಿ ನೀಡಿ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಮೂಡಿ. ಹೀಗೆ ಮುಂದುವರಿತ ಕುವೆಂಪುರವರು ಹೊಸ ವರ್ಷದಲ್ಲಿ ಸಾಧನೆಗಳ ಬಗ್ಗೆ ನಾವು ಯೋಚನೆ ಮಾಡುವಾಗ ನಮ್ಮ ಸಾಧನೆ ಬಗ್ಗೆ ಎಷ್ಟು ಆತ್ಮವಿಶ್ವಾಸದಿಂದ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ಹಾದಿಯಲ್ಲಿ ಹಳ್ಳವಿದೆ, ಮುಳ್ಳಿಡಿದ ಕೊಳ್ಳವಿದೆ, ಎಂದಳುಕಿ ಹಿಂದೆಗೆಯದಿರು, ಮುಂದೆ ತೋರುವುದು ಹೂದೋಟವು. ಯಾತ್ರಿಕರು ನಿನ್ನಂತೆ ಹೋದ ಹರಿಹರು ಮುಂತೆ, ಹುಡುಕವರ ಹೆಜ್ಜೆಯನ್ನು ಕಾಣುವುದು ನೆಚ್ಚಿನಾಸವಿ ತೋಟವು. ಹೀಗೆ ಹೇಳ್ತಾರೆ. ನೆಚ್ಚಿರಲಿ ಕೆಚ್ಚಿರಲಿ ಮುಂಬರಿವ ಹುಚ್ಚಿರಲಿ, ಮುಂದುವರಿಯುವುದೇ ಬಾಳು, ಹಿಂದೆ ಸರಿಯುವುದೇ ಸಾವು. ಆತ್ಮಹತ್ಯ ಹೋರುವುದೇ ಚೈತನ್ಯ, ಸುಮ್ಮನಿರೆ ಜಡ ಶೂನ್ಯ, ತುದಿಯ ಗುರಿ ಶಾಂತಿಯನೇ, ಬರಿ ನಿದ್ದೆಯಲ್ಲವುದು ಸತ್ಯ ಸತ್ಯ. ಸುಮ್ಮನೆ ಇರೋದು ಯಾವತ್ತೂ ಜಡ ಜಗತ್ತು, ಅದರಲ್ಲಿ ಯಾವುದೇ ಒಂದು ಸತ್ವ ಇಲ್ಲ. ಪ್ರಯತ್ನ ಪಡ್ತಾನೆ ಇರಬೇಕು, ಮುಂದುವರಿತಾ ಇರಬೇಕು ಅಂತ ಹೇಳ್ತಾರೆ. ಇನ್ನು ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಕುವೆಂಪು ಹೇಳಿರೋದು ನಮಗೆಲ್ಲ ಗೊತ್ತಿದೆ. ಯಾವತ್ತೂ ಕನ್ನಡಿಗರೆಲ್ಲರಿಗೆ, ಕರ್ನಾಟಕದ ಎಲ್ಲರಿಗೆ ಕುವೆಂಪುರವರ ಮಾತುಗಳು ಯಾವತ್ತೂ ಕೂಡ ಒಂದು ಎಚ್ಚರವನ್ನು, ಒಂದು ಉತ್ಸಾಹವನ್ನು ಕೊಡ್ತಾ ಇರ್ತವೆ. ಕುವೆಂಪು ಹೇಳ್ತಾರೆ, ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ, ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ, ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ, ಋಷಿಯ ಕಾಣ್ಬ ಕಣ್ಣಿಗೆ, ಋಷಿಯ ಕಾಣ್ಬ ಕಣ್ಣಿಗೆ. ಇನ್ನು ಮುಂದುವರೆದ ಕುವೆಂಪುರವರು ನಾವೆಲ್ಲರೂ ಕನ್ನಡಿಗರೆಲ್ಲರೂ, ಕರ್ನಾಟಕದವರೆಲ್ಲರೂ ಕೂಡ ಕನ್ನಡ ನಾಡಿನ ಏಳಿಗೆಗೆ, ಕನ್ನಡಿಗರೆಲ್ಲರ ಏಳಿಗೆಗೆ, ಕನ್ನಡದ ಅಭಿವೃದ್ಧಿಗೆ, ಕರ್ನಾಟಕದ ಅಭಿವೃದ್ಧಿಗೆ ಹೇಗೆ ಕಂಕಣಬದ್ಧರಾಗಿರಬೇಕು ಅಂತ ಹೇಳ್ತಾ ಹೋಗ್ತಾರೆ. ಇಡು ನಿನ್ನಯ ಸತಿಯಾಣೆ, ಇಡು ನಿನ್ನಯ ಪತಿಯಾಣೆ, ಮಕ್ಕಳ ಮೇಲಾಣೆ, ಅಕ್ಕರ ಮೇಲಾಣೆ, ಗುರುದೇವರ ಮೇಲಾಣೆ, ನನ್ನಾಣೆ ನಿನ್ನಾಣೆ, ಕನ್ನಡ ಜನರೆಲ್ಲರ ಮೇಲಾಣೆ, ಕನ್ನಡ ನಾಡೊಂದಾಗದೆ ಮಾಣೆ ಅಂತ ಹೇಳ್ತಾರೆ. ಅದು ಹೇಳುವಾಗ ಆಗಿನ ಕಾಲಘಟ್ಟಕ್ಕೆ ಕುವೆಂಪು ಬರೆದಿರ್ತಕ್ಕಂಥದ್ದು ಕನ್ನಡದ ಏಕೀಕರಣದ ದೃಷ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಬರೀತಾರೆ. ಆದರೆ ಇವತ್ತಿಗೂ ಕೂಡ ಈ ಸಾಲುಗಳು ನಾವೆಲ್ಲರೂ, ಕರ್ನಾಟಕದ ಎಲ್ಲರೂ ಕೂಡ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಕಡೆಗೆ ಮತ್ತು ಕನ್ನಡದ ಉಳಿವಿಗೆ ಮತ್ತು ಕರ್ನಾಟಕದಲ್ಲಿ ಅಸಮಾನತೆ ಕಡಿಮೆ ಆಗುವ ಕಡೆಗೆ, ತಳ ಸಮುದಾಯದವರು ಎಲ್ಲ ಉಳಿದ ಮೇಲ್ಜಾತಿಯವರು ಸಮಾನವಾಗಿ ಅಭಿವೃದ್ಧಿಯಾಗುವ ಕಡೆಗೆ ನಾವೆಲ್ಲರೂ ಕಂಕಣ ಕಟ್ಟಿ ಹೋರಾಡಬೇಕಾಗಿದೆ ಅನ್ನೋ ಮಾತುಗಳನ್ನ ಇವತ್ತಿಗೂ ನಾವು ಅನ್ವಯ ಮಾಡ್ಕೋಬೋದು. ಹಾಗಾಗಿ ಕುವೆಂಪುರವರ ಮಾತುಗಳು ಅವತ್ತಿಗೂ ಇವತ್ತಿಗೂ ಮುಂದಿಗೂ ಕೂಡ ಅನ್ವಯ ಅಂತ ನಾವು ಹೇಳ್ಬೋದು. ಇನ್ನು ಮುಂದುವರೆದು ಕುವೆಂಪುರವರು ಯಾವತ್ತೂ ಕೂಡ ಜಾತಿ ವ್ಯವಸ್ಥೆಯ ವಿರುದ್ಧ ಇದ್ದವರು ಕುವೆಂಪುರವರು, ಮೇಲ್ಜಾತಿಯ ದಬ್ಬಾಳಿಕೆಗಳ ವಿರುದ್ಧ ಇದ್ದಂಥವರು ಕುವೆಂಪುರವರು, ಬ್ರಾಹ್ಮಣ್ಯದ ವಿರುದ್ಧ ಅತ್ಯಂತ ತೀಕ್ಷ್ಣವಾಗಿ ಮಾತಾಡಿದವರು ಕುವೆಂಪುರವರು. ನಾವೆಲ್ಲರೂ ಜಾತಿಯನ್ನು ಮೀರಲಿಲ್ಲ ಅಂದರೆ, ಮೇಲ್ಜಾತಿಯ ಮೇಲರಿಮೆಯನ್ನು ಮೀರಲಿಲ್ಲ ಅಂತಂದರೆ ನಾವು ಯಾವತ್ತೂ ಮನುಷ್ಯರಾಗಲ್ಲ. ಜಾತಿ ಮತ ಇವೆಲ್ಲವನ್ನು ಮೀರಬೇಕು ಅನ್ನೋ ಮಾತನ್ನು ಪದೇ ಪದೇ ಹೇಳ್ಕೊಂಬಂದಂಥವ್ರು ಕುವೆಂಪುರವರು. ಇದರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರೈ ಲೋಕಹಿತಕ್ಕೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ. ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಗುಡಿ ಚರ್ಚು ಮಸಜೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳಬನ್ನಿ, ಮೌಢ್ಯತೆಯ ಮಾರಿಯನು ಹೊರದೂಡಲೈತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ.
ಹೀಗೆ ಮುಂದುವರೆದು ಕುವೆಂಪುರವರು ನಾವ್ಯಾಕೆ ಜಾತಿ ಜಾತಿ ಅಂತ ಸಾಯ್ತೀವಿ ಅಂತ ಮಾತಾಡ್ತಾ ಹೇಳ್ತಾರೆ. ಕುಲ ಕುಲ ಕುಲವೆಂದೊರಲುವೆ ಏತಕ್ಕೆ, ಕೋಗಿಲೆಗಾವುದು ಕುಲವಿದೆ ಹೇಳು, ಕಿಲ ಕಿಲ ಕಿಲವೆಂದೂಳಲು ತಳಿರೊಳು ಕೆಳಗಿವಿಗೇಳ್ವೆಯ ಕುಲವನು ನೆನೆದು, ಎದೆಯಿಂದೈತಃ ನುಂಡನಿ ಇಂಪಿರೆ ಕೋಗಿಲೆಗಾವುದು ಕುಲವಿರಲೇನು, ವಾಣಿಯ ದೊಂದೇ ವಿಶ್ವವ ತುಂಬಿರೆ ವೇಣುಗಳೆನಿತೆನಿದಾದರೆ ಏನು. ಹೀಗೆ ಕುವೆಂಪುರವರು ನಾವೆಲ್ಲ ಕುಲ ಜಾತಿ ಅನ್ನೋ ಭಾವನೆಗಳನ್ನ ಮೀರಬೇಕು ಅಂತ ಹೇಳ್ತಾ ಹೋಗ್ತಾರೆ. ಆದರೆ ಈ ಕುಲ ಜಾತಿ, ಜಾತಿಯ ಮೇಲರಿಮೆ ಅನ್ನೋದು ನಮ್ಮೊಳಗಡೆ ಹೇಗೆ ತುಂಬಿಕೊಂಡಿದೆ, ಅದನ್ನು ನಾವು ಮೀರದೆ ಹೋದರೆ ನಾವು ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಇನ್ನೊಂದು ಪದ್ಯದಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಅವ್ರು ಹೇಳ್ತಾರೆ, ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ, ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ, ದಡದಲ್ಲಿ ಮೀಯುತ್ತ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಅದು ಶಾಸ್ತ್ರಸಮ್ಮತವದೇನು? ಅಂತುಮನು ತಾನು ಹೇಳಿರಲಾರನಯ್ಯಯ್ಯೋ. ಅವರು ಈ ಪದ್ಯ ಬರೆಯುವಾಗ ಇಲ್ಲಿಗೆ ನಿಲ್ಲಿಸಿ ವಿಚಾರಕ್ರಾಂತಿಗೆ ಆಹ್ವಾನದಲ್ಲಿ ಬರ್ಕೊಂಡು ಹೋಗ್ತಾರೆ. ಈ ಪದ್ಯ ಬರೆಯುವಾಗ ನಾನು ಮನುಧರ್ಮಶಾಸ್ತ್ರ ಓದಿರಲಿಲ್ಲ, ಮನು ದೊಡ್ಡವನು ಅಂತ ಹೇಳ್ತಾರೆ, ಹಾಗಾಗಿ ಈ ರೀತಿ ಬರೆದಿರಲಾರ ಅಂತ ಅಂದ್ಕೊಂಡಿದ್ದೆ. ಆದರೆ ಮನುಧರ್ಮಶಾಸ್ತ್ರವನ್ನು ಓದಿದಾಗ ಮನು ಇನ್ನೂ ಕೆಟ್ಟದಾಗಿ ಬರೆದಿದ್ದಾನೆ ಅಂತ ಗೊತ್ತಾಯಿತು ಅಂತ ಹೇಳಿ ಮುಂದುವರಿಸ್ತಾರೆ. ಅಂತು ಮನು ತಾನು ಬರೆದಿರಲಾರನಯ್ಯಯ್ಯೋ, ಬರೆದಿದ್ದರವನನ್ನು ಶಾಸ್ತ್ರದೊಳೆ ಸುತ್ತಿ, ಸ್ವರ್ಗ ಹೋಗಲಿ ಮತ್ತೆ ನರಕ ಬಂದರು ಬರಲಿ, ಎದೆಯ ಧೈರ್ಯವ ಮಾಡಿ ಬಿಸುಡಾಚೆಗೆತ್ತಿ. ನೋಡಿ ಕುವೆಂಪು ಏನು ಹೇಳಿದ್ದಾರೆ ಅಂತ. ನಾವು ಈ ಜಾತಿ ಕುಲ ಅಂತೇನು ನರಳ್ತಾ ಇದ್ದೀವಿ, ನಮ್ಮದೇ ಜಾತಿ ಶ್ರೇಷ್ಠ ಅಂತೇನು ನರಳ್ತಾ ಇದ್ದೀವಿ, ಮತ್ತು ಇತರ ಕೆಳಜಾತಿಯವ್ರನ್ನ ಅತ್ಯಂತ ನಿಕೃಷ್ಟ ಅಸ್ಪೃಶ್ಯರು ಈ ರೀತಿಯೆಲ್ಲ ಭಾವನೆಯಿಂದ ನಮ್ಮನ್ನು ನಾವು ಮನುಷ್ಯರಾಗೋದ್ರಿಂದ ಇನ್ನೂ ದೂರ ಉಳಿತಾ ಇದ್ದೀವಲ್ಲ, ಈ ಭಾವನೆಯನ್ನು ಮೀರಬೇಕು ನಾವು ಅಂತ ಕುವೆಂಪು ಹೇಳ್ತಾರೆ. ಅಲ್ಲಿ ಹೇಳುವಾಗ ಏನು ಹೇಳ್ತಾರೆ ನೋಡಿ ಅವರು, ಎದೆಯ ಧೈರ್ಯವ ಮಾಡಿ ಬಿಸುಡಾಚೆಗೆತ್ತಿ. ಅಂದರೆ ನೀನು ನಿನ್ನ ಜಾತಿ ಶ್ರೇಷ್ಠ ಅಂತ ಅಂದ್ಕೊಂಡಿದೆಯಲ್ಲ, ಈ ಜಾತಿ ಶ್ರೇಷ್ಠ ನಿಂದು ಅಂತ ಏನು ಭಾವನೆ ಇದೆಯಲ್ಲ, ಅದನ್ನು ನೀನು ಮೀರಿದರೆ ನಿಂಗೆ ತೊಂದರೆ ಆಗ್ಬಿಡುತ್ತೆ, ನೀನು ನರ್ಕಕ್ಕೆ ಹೋಗ್ಬಿಡ್ತೀಯಾ. ಈ ರೀತಿ ನಿನ್ನೊಳಗಡೆ ನಂಬಿಕೆಯನ್ನು ಇಂದಿನ ಕಾಲದ ಶಾಸ್ತ್ರಗಳು ತುಂಬಿವೆ, ವೈದಿಕ ಶಾಸ್ತ್ರಗಳು ತುಂಬಿವೆ. ಆ ಹೆದರಿಕೆಯನ್ನು ಮೀರು ನೀನು, ಅದಕ್ಕೋಸ್ಕರ ಧೈರ್ಯ ಬೇಕಾಗ್ತದೆ. ಅದಕ್ಕೋಸ್ಕರ ಹೇಳ್ತಾರೆ ಕುವೆಂಪು ಅವರು, ಎದೆಯ ಧೈರ್ಯವ ಮಾಡಿ ಬಿಸುಡಾಚೆಗೆತ್ತಿ ಅಂತ ಹೇಳ್ತಾರೆ. ಇದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ, ಕಾಲ ಕಾಲಕ್ಕೂ ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನು ಮುಂದುವರೆದು ಇದನ್ನೇ ಹೇಳ್ತಾರೆ ಕುವೆಂಪು, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರೆದೆಟ್ಟು ದಿಂದೆಮೆಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ ಮನು ನಿನಗೆ ನೀನು, ನಿನ್ನೆದೆಯ ದನಿಯ ಋಷಿ ಮನು ನಿನಗೆ ನೀನು. ಹಿಂದಿನ ಋಷಿಗಳು ಮಾನವರೇ ನಮ್ಮಂತೆ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ತಕ್ಕಂತೆ, ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ, ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ. ಹೀಗೆ ಕುವೆಂಪುರವರು ಕುಲ, ಜಾತಿ ಇದನ್ನು ಮೀರೋದ್ರ ಬಗ್ಗೆ ಹೇಳ್ತಾರೆ. ಮತ್ತು ಇನ್ನು ಕುವೆಂಪುರವರು ರೈತರ ಬಗ್ಗೆ ಎಷ್ಟೆಲ್ಲ ಬರೆದಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಅವರು ಬರೆದಿರ್ತಕ್ಕಂಥದ್ದು ರೈತ ಗೀತೆಯಾಗಿದೆ ಮತ್ತು ರೈತರ ಮೇಲೆ ನಮ್ಮ ಸರ್ಕಾರಗಳು ನಡೆಸ್ತಾ ಇರ್ತಕ್ಕಂಥ ದಬ್ಬಾಳಿಕೆಗಳ ಬಗ್ಗೆ ಬರ್ತಿದ್ದಾರೆ. ನಮ್ಮದೇ ಸರ್ಕಾರಗಳು ಬಂದ ಮೇಲೂ ಮಾಡ್ತಾ ಇರೋ ದಬ್ಬಾಳಿಕೆಗಳ ಬಗ್ಗೆ ಬರ್ತಿದ್ದಾರೆ. ಮತ್ತು ಬ್ರಿಟಿಷರು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ರು, ಆದರೆ ನಮಗೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಇವತ್ತಿಗೂ ದಬ್ಬಾಳಿಕೆ ನಡೀತಾ ಇದೆ ರೈತರ ಮೇಲೆ. ಇದಕ್ಕೆ ಇತ್ತೀಚಿನ ಉದಾಹರಣೆಯಾಗಿ ನಮಗೆ ಗೊತ್ತಿದೆ, 2 ವರ್ಷಗಳ ಹಿಂದೆ ರೈತ ಕಾಯ್ದೆಗಳನ್ನ ತಂದು ಕಾರ್ಪೊರೇಟ್ ಕಂಪ್ನಿಗಳಿಗೆ ಹೇಗೆ ಅನುಕೂಲ ಮಾಡಿಕೊಡೋಕ್ಕೆ ಪ್ರಯತ್ನ ಪಟ್ಟು ಅನ್ನೋದು ನಮಗೆ ಗೊತ್ತಿದೆ. ಇದನ್ನು ನೋಡಿದಾಗ ರೈತರ ಮೇಲೆ ಅವತ್ತಿಗೂ ಇವತ್ತಿಗೂ ದಬ್ಬಾಳಿಕೆ ನಡೀತಾನೇ ಇದೆ, ರೈತರು ಕಷ್ಟಪಡ್ತಾನೇ ಇದ್ದಾರೆ. ಇದರ ಬಗ್ಗೆ ಕೂಡ ಕುವೆಂಪು ಆಗಿನ ಕಾಲಕ್ಕೇ ಅತ್ಯಂತ ಪರಿಣಾಮಕಾರಿಯಾಗಿ ರೈತರ ಮೇಲೆ ಹೇಗೆ ದಬ್ಬಾಳಿಕೆ ನಡೀತಾದೆ ಅನ್ನೋದನ್ನ ಬರಿತಾ ಹೋಗ್ತಾರೆ. ಅವ್ರು ಹೇಳ್ತಾರೆ, ಇದೆಲ್ಲವನ್ನು ನೋಡಿಯೇ ಹೇಳ್ತಾರೆ ಅವರು ಕುವೆಂಪುರವರು, ಕರಿಯರದೋ ಬಿಳಿಯರದೋ ಯಾರದಾದರೆ ಏನು, ಕರಿಯರದೋ ಬಿಳಿಯರದೋ ಯಾರದಾದರೆ ಏನು, ಸಾಮ್ರಾಜ್ಯವಾವಗಂ ಸುಲಿಗೆ ರೈತರಿಗೆ, ವಿಜಯನಗರವೋ ಮೊಘಲರಾಳ್ವಿಕೆಯೋ ಇಂಗ್ಲೀಷರೋ ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ, ಕತ್ತಿ ಪರದೇಶಿಯಾದರೆ ಮಾತ್ರ ನೋವೇ, ಕತ್ತಿ ಪರದೇಶಿಯಾದರೆ ಮಾತ್ರ ನೋವೇ, ನಮ್ಮವರೇ ಹದ ಹಾಕಿ ತಿವಿದರದು ಹೂವೆ. ಹೀಗೆ ಹೇಳ್ತಾರೆ ಕುವೆಂಪುರವರು. ಹಾಗೆ ಮುಂದುವರೆದು ರೈತರಿಗೆ ಬರೀತಾರೆ. ವ್ಯವಸಾಯ ಮಾಡುವಾಗ ರೈತ ಹೇಗಿರ್ತಾನೆ ಅಂತ ಬರೀತಾರೆ. ಹಾಡು ನೇಗಿಲ ಯೋಗಿ, ಹಾಡು ನೇಗಿಲ ಯೋಗಿ, ಗೊಬ್ಬರಕ್ಕೆ ಮಿಗಿಲಾಗಿ ಹಾಡೆ ಫಲವತ್ತಾಗಿ, ಹುಲುಸು ಬೆಳೆಯುವುದರಾಗಿ, ಹಾಡು ನೇಗಿಲ ಯೋಗಿ, ಹಾಡು ನೇಗಿಲ ಯೋಗಿ, ಹಾಡು ನೇಗಿಲ ಯೋಗಿ, ಹಾಡೆ ಹದಗೆಂಪಾಗಿ, ಹಲದ ಕುಳ ಹರಿತಾಗಿ, ಹೊಲದ ಹೃದಯಕ್ಕೆ ತಾಗಿ, ದಯೆ ಚಿಮ್ಮುವುದೂರಾಗಿ, ಹಾಡು ನೇಗಿಲ ಯೋಗಿ, ಹಾಡು ನೇಗಿಲ ಯೋಗಿ. ರೈತರ ಬಗ್ಗೆ, ಭಾಷೆ ಬಗ್ಗೆ, ನಾಡಿನ ಬಗ್ಗೆ ಅಷ್ಟೇ ಅಲ್ಲದೆ ಕುವೆಂಪುರವರು ಕವಿಗಳ ಬಗ್ಗೆನೂ ಬರೀತಾರೆ. ಅವರೇನು ಕವಿಗಳ ಬಗ್ಗೆ ಬರೆದಿದ್ದಾರೆ ಅದು ಕವಿಗಳಿಗಷ್ಟೇ ಅಲ್ಲದೆ, ಬರಹಗಾರರಿಗಷ್ಟೇ ಅಲ್ಲದೆ ಈಗಿನ ಕಾಲದ ಜರ್ನಲಿಸ್ಟ್ಗಳಿಗೂ ಅನ್ವಯಿಸುತ್ತೆ. ಕವಿಗಳು ಹೇಗಿರಬೇಕು, ಕವಿಗಳು ಆಡಳಿತಕ್ಕೆ, ಸರ್ಕಾರಕ್ಕೆ, ಅಧಿಕಾರಕ್ಕೆ ಬೆಲೆ ಕೊಡಬಾರ್ದು, ತಮ್ಮ ಮನಸ್ಸಿಗೆ ಅನಿಸಿದ್ದನ್ನು ಬರೀಬೇಕು ಅಂತ ಹೇಳ್ತಾರೆ. ಅದು ಈಗಿನ ಕಾಲದ ಜರ್ನಲಿಸ್ಟ್ಗಳಿಗೆ ಅತಿ ಹೆಚ್ಚಾಗಿ ಅನ್ವಯಿಸ್ತದೆ. ಹೇಳ್ತಾರೆ ಕುವೆಂಪುರವರು, ವಸಂತವನದಲ್ಲಿ ಕೂಗುವ ಕೋಗಿಲೆ ರಾಜನ ಬಿರುದನ್ನು ಬಯಸುವುದಿಲ್ಲ, ವಸಂತವನದಲ್ಲಿ ಕೂಗುವ ಕೋಗಿಲೆ ರಾಜನ ಬಿರುದನ್ನು ಬಯಸುವುದಿಲ್ಲ, ಹೂವಿನ ಮರದಲ್ಲಿ ಜೇನುಂಬುಳುಗಳು ಮೊರೆಯುವುದು ರಾಜನ ಭಯದಿಂದಲ್ಲ, ಕತ್ತಲೆ ಮುತ್ತಿದ ಬಾನಲಿ ಮಿಣುಕುವ ತಾರೆಗೆ ದೊರೆಯಾಣತೆ ತೃಣವಿಲ್ಲ, ವಿಪ್ಲವ ಮೂರ್ತಿಯ ಸಖನಾಗಿ ಹನೈ ಕವಿಗರಸು ಗಿರಸುಗಳ ಋಣವಿಲ್ಲ, ಅವನಗ್ನಿಮುಖಿ ಪ್ರಲಯ ಶಿಖಿ, ಅವನಗ್ನಿಮುಖಿ ಪ್ರಲಯ ಶಿಖಿ. ಮತ್ತು ಇನ್ನೂ ಮುಂದುವರೆತ ಹೇಳ್ತಾರೆ, ನಾವು ಹೇಗೆ ನೋಡಬೇಕು ಪ್ರತಿಯೊಂದನ್ನು ಅಂತ ಇನ್ನೊಂದು ಆ್ಯಂಗಲಲ್ಲಿ ಹೇಳ್ತಾರೆ ಅವರು. ಯಾರಾಗಿರು ನೀ, ಏನಾಗಿರು ನೀ, ಎಲ್ಲಿದ್ದೀಯೋ ಅಲ್ಲೇ ನಿಲ್ಲು, ನಿನಗಿದ್ದರೆ ಮನಸ್ಸಿದ್ದರೆ ಕಣ್ಣು ಮೇಲೆ ಕೆಳಗೆ ಸುತ್ತಲೂ ನೋಡು, ನೀ ನೋಡುವ ಆ ಹುಲ್ಲು, ನೀ ನಿಂತಿಹ ಈ ಕಲ್ಲು, ಎಲ್ಲವೂ ಸ್ವರ್ಗದ ನೆಲೆವೀಡು, ದೇವರ ಸನ್ನಿಧಿಯಲ್ಲೆಲ್ಲು. ನಾವಿರೋ ಕಡೆನೇ ಸ್ವರ್ಗ ಇರ್ತದೆ. ನಾವು ಎಲ್ಲಿರ್ತೀವೋ ಅಲ್ಲೇ ದೇವರು ಇರ್ತಾನೆ, ನಾವಿರೋ ಸುತ್ತಮುತ್ತನೇ ದೇವರು ಇರ್ತಾನೆ, ನಾವು ಸುತ್ತಮುತ್ತ ಪ್ರಕೃತಿಲೇ ಸ್ವರ್ಗನೂ ಇರುತ್ತೆ, ದೇವರು ಇರುತ್ತೆ ಅಂತ ಕುವೆಂಪು ಹೇಳ್ತಾ ಹೋಗ್ತಾರೆ. ಇನ್ನು ಮುಂದುವರೆದು ನಿಜವಾದ ಸತ್ಯಾಗ್ರಹಿ ಯಾರು, ಯಾರು ನಿಜವಾದ ದೊಡ್ಡ ಮನುಷ್ಯ ಅಂತ ಹೇಳ್ತಾ ಹೋಗ್ತಾರೆ. ಇತರರನ್ನು ನೋಯಿಸದೆ ತನ್ನ ಜೀವವ ತೆತ್ತು ಕಾಯುವವನಾವನೋ ಅವನೇ ಸತ್ಯಾಗ್ರಹಿ. ಎಂದಿಗೂ ಆಣೆ ಇಡದವನು ಸತ್ಯಾಗ್ರಹಿ, ಎಂದಿಗೂ ಶಾಪ ಕೊಡದವನು ಸತ್ಯಾಗ್ರಹಿ. ರಾಕ್ಷಸಿ ಬಲದಿಂದ ನಮ್ಮ ನಾಳುವ ಜನರ ಹಳವಿಗೆಗೆ ಬಾಗದವನವನೇ ಸತ್ಯಾಗ್ರಹಿ. ತನ್ನ ಗೌರವ ಕೆಡದ ರೀತಿಯಲ್ಲಿ ನಡೆವವನು, ತನ್ನ ಜಾಗಕ್ಕೆ ತಾನೇ ಬಲು ಹೆಮ್ಮೆ ಪಡೆದವನು, ಮರೆಯದೆಯೇ ಹಡೆದ ಮಾತೆಯ ಸೇವೆಯನ್ನು ಮಾಡಿ ಮೌನದಿ ಮಡಿವವನು ಧನ್ಯ ಸತ್ಯಾಗ್ರಹಿ, ಕಲಿಯುಗದ ಪ್ರಚ್ಛನ್ನ ಕಲ್ಕಿ ಸತ್ಯಾಗ್ರಹಿ. ಈ ರೀತಿ ನಿಜವಾದ ದೊಡ್ಡ ಮನುಷ್ಯ, ನಿಜವಾದ ಸಾಧಕ ಯಾರು ಅಂತ ಹೇಳ್ತಾ ಹೋಗ್ತಾರೆ. ಕಡೆಗೆ ಕುವೆಂಪುರವರು ನಾವು ಪ್ರೇಮದಲ್ಲಿ, ಸ್ನೇಹದಲ್ಲಿ ಎಷ್ಟು ತನ್ಮಯರಾಗಬೇಕು, ಎಷ್ಟು ಧ್ಯಾನಸ್ಥರಾಗಬೇಕು, ಅದರಿಂದ ಅದು ನಮ್ಮ ಬದುಕುವ ರೀತಿಯಾಗಿರಬೇಕು, ಅದು ನಮಗೆ ಸಾರ್ಥಕತೆ ಕೊಡಬಲ್ಲದು ಅಂತಲೂ ಹೇಳ್ತಾರೆ. ನಾ ನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ, ಶಿವನೆನ್ನ ಸುಖಕ್ಕೆ ಸುಖಿ, ಶಿವ ನಿನ್ನ ಸುಖಕ್ಕೆ ಸುಖಿ, ಶಿವ ಶಿವೆಯರಾ ಸುಖವ ಸವಿವನಿಲ ಲೋಕ ಸುಖಿ, ಬಾಬಾರ ಬಾರಸಖಿ, ನಾ ನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ. ಹಾಗೆ ಹೇಳ್ತಾ ಹೋಗ್ತಾರೆ ಇನ್ನೊಂದು ಕಡೆ. ಈರುಳೆಲ್ಲ ತಪಗೈದು ಎದೆಯ ಹೊಂಬಟ್ಟಲಲ್ಲಿ ಅರುಣನುದಯಕ್ಕೆ ನೀನು ಬರುವೆ ಎಂದು, ಪ್ರಣಯ ರಸವನ ಎರೆದು ಕಾದಿರುವೆ ತುಟಿ ತೆರೆದು, ಪಾನಗೈವೋ ಎನ್ನ ಭ್ರಮರ ಬಂಧು, ಹೃದಯ ಕಮಲದಿ ಮಧುರ ಪ್ರೇಮ ಮಕರಂದವಿದೆ, ಅದರ ಚುಂಬನದಿಂದ ಸವಿಯದನು ಬಾ, ಅದರ ಚುಂಬನದಿಂದ ಸವಿಯದನು ಬಾ. ಹೀಗೆ ಸ್ನೇಹಿತರೆ, ಕುವೆಂಪುರವರು ಬದುಕಿನ ಬಗ್ಗೆ, ಭಾಷೆಯ ಬಗ್ಗೆ, ನಾಡಿನ ಬಗ್ಗೆ, ರೈತರ ಬಗ್ಗೆ, ಸ್ನೇಹದ ಬಗ್ಗೆ, ಪ್ರೇಮದ ಬಗ್ಗೆ, ಎಲ್ಲದರ ಬಗ್ಗೆ ಕುವೆಂಪು ಏನು ಹೇಳಿದರೆ, ಈ ಸಾಲುಗಳು ನಮ್ಮನ್ನು ಸದಾ ಎಚ್ಚರದಲ್ಲಿರ್ತಕ್ಕಂಥ ಸಾಲುಗಳು ಮತ್ತು ನಮ್ಮನ್ನು ಮನುಷ್ಯರಾಗುವ ಕಡೆಗೆ ದಾರಿ ತೋರಿಸ್ತಕ್ಕಂಥ ಸಾಲುಗಳು. ಈ ಸಾಲುಗಳು ನಮ್ಮನ್ನು ಸದಾ ಎಚ್ಚರದಲ್ಲಿ ಇಟ್ಟಿರಲಿ, ಮನುಷ್ಯರಾಗುವ ಕಡೆ ಕರೆದುಕೊಂಡು ಹೋಗಲಿ ಅಂತ ನಮಗೆ ನಾವೇ ಹಾರೈಸ್ಕೊಳ್ಳೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.